ಬಿಬಿಟಿವಿ ನ್ಯೂಸ್ಗೆ ಸ್ವಾಗತ. ಕಾರ್ತಿಕ ಮಾಸ ದಿನಗಳಲ್ಲಿ ಶಿವ ದೇವಾಲಯಗಳಲ್ಲಿ ವಿಶೇಷವಾಗಿ ಪೂಜೆ ಪುರಸ್ಕಾರ ಹಾಗೂ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ, ಧ್ಯಾನ ಹಾಗೂ ಶಿವ ದೇವಾಲಯಗಳಲ್ಲಿ ಭಕ್ತ ಸಮೂಹವು ಜಮಾವಣೆಗೊಂಡು ವಿಶೇಷ ಪೂಜೆ ಸಲ್ಲಿಸುತ್ತಾರೆ. ಗ್ರಾಮೀಣ ಭಾಗದಲ್ಲಿರುವ ಪ್ರತಿ ಗ್ರಾಮದಲ್ಲಿರುವ ಶಿವ ದೇವಾಲಯಗಳು ಹಾಗೂ ಇತರೆ ದೇವಾಲಯಗಳಿಗೆ ವಿಶೇಷ ಅಲಂಕಾರ ಮಾಡಿ ವಿಶೇಷವಾಗಿ ಕಾರ್ತಿಕ ಮಾಸದ ದಿನಗಳಲ್ಲಿ ಸೋಮವಾರ, ಶುಕ್ರವಾರ ಸೇರಿದಂತೆ ವಿವಿಧ ದಿನಗಳಲ್ಲಿ ಪೂಜೆ ಪುರಸ್ಕಾರವು ಅದ್ಧೂರಿಯಾಗಿ ನಡೆಯುತ್ತಿದೆ. ನೀವು ನೋಡುತ್ತಿರುವ ದೃಶ್ಯ ಇದು ಕಡೆ ಸೋಮವಾರವಾಗಿದೆ. ಅಂದರೆ ಕಾರ್ತಿಕ ಕಡೆ ಸೋಮವಾರದ ಪ್ರಯುಕ್ತ ನಾವು ಬಿಬಿಟಿವಿ ತಂಡವು ವರದಿ ಮಾಡಲು ತೆರಳಿದಾಗ ಈ ಅದ್ಭುತ ದೃಶ್ಯವು ಶ್ರದ್ಧಾ ಭಕ್ತಿಯಿಂದ ಕಡೆ ಕಾರ್ತಿಕ ಸೋಮವಾರವನ್ನು ಆಚರಿಸುವ ಭಕ್ತ ಸಮೂಹವು ಜಮಾವಣೆಗೊಂಡಿತ್ತು. ಜನಸಮೂಹ ಜಮಾವಣೆಗೊಳ್ಳುವ ಸಂದರ್ಭದಲ್ಲಿ ಜಾತ್ರೆಯ ಆರಂಭವೂ ಕೂಡ ನಡೆಯಿತು. ತಿಂಡಿ ತಿನಿಸು ಹಾಗೂ ಜಾತ್ರೆಯಲ್ಲಿ ಸಿಗುವಂತಹ ಮಕ್ಕಳಿಗೆ ಆಟಿಕೆ ವಸ್ತುಗಳು ಕೂಡ ಮಾರಾಟವಾಗುತ್ತಿದ್ದವು. ಸರದಿ ಸಾಲಿನಲ್ಲಿ ನಿಂತು ದೇವರ ದರ್ಶನಕ್ಕಾಗಿ ಭಕ್ತ ಸಮೂಹವು ದೇವರ ದರ್ಶನವನ್ನು ಪಡೆದು ಆಶೀರ್ವಾದ ಬೇಡಲು ಹಾಜರಿದ್ದರು. ಸಾಕಷ್ಟು ಮಹಿಳೆಯರು, ಪುರುಷರು, ಮಕ್ಕಳು ಸೇರಿದಂತೆ ಹಲವರು ದೇವಾಲಯದ ಆವರಣದಲ್ಲಿ ಜಮಾವಣೆಗೊಂಡಿದ್ದರು. ವೀಕ್ಷಕರೇ, ನೀವು ನೋಡುತ್ತಿರುವ ದೃಶ್ಯ ಇದು ಮಂಡ್ಯ ನಗರದಲ್ಲಿರುವ ಪ್ರತಿಷ್ಠಿತ ದೇವಾಲಯ ಶ್ರೀ ಅರ್ಕೇಶ್ವರ ದೇವಾಲಯವಾಗಿದ್ದು, ಈ ದೇವಾಲಯದಲ್ಲಿ ಸಾಕಷ್ಟು ಭಕ್ತರು ಕಡೆ ಕಾರ್ತಿಕ ಸೋಮವಾರ ಪ್ರಯುಕ್ತ ಜಮಾವಣೆಗೊಂಡು ಪೂಜೆ ಪುರಸ್ಕಾರ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸುತ್ತಿದ್ದರು. ದೇವಾಲಯವು ವಿಶೇಷವಾಗಿ ಅಲಂಕಾರಗೊಂಡಿದೆ. ಇದರಿಂದ ದೇವರ ಮೂರ್ತಿಗೂ ಕೂಡ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಅರ್ಚಕರು ಕೂಡ ಪೂಜೆ ಪುರಸ್ಕಾರ ನೆರವೇರಿಸಿ ಬಂದಂತಹ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ಮಾಡುತ್ತಿದ್ದರು. ಶ್ರೀ ಅರ್ಕೇಶ್ವರ ದೇವಾಲಯ ಮೂರ್ತಿಗೂ ಕೂಡ ವಿಶೇಷವಾಗಿ ಅಲಂಕಾರ ಮಾಡಲಾಗಿತ್ತು. ಶ್ರದ್ಧಾ ಭಕ್ತಿಯಿಂದ ಭಕ್ತ ಸಮೂಹ ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಲು ಸರದಿ ಸಾಲಿನಲ್ಲಿ ಭಕ್ತ ಸಮೂಹವು ಗರ್ಭಗುಡಿಯನ್ನು ಪ್ರವೇಶ ಮಾಡುತ್ತಿದ್ದರು. ವೀಕ್ಷಕರೇ, ನೀವು ನೋಡುತ್ತಿರುವ ದೃಶ್ಯ ಇದು ಮಂಡ್ಯ ನಗರದಲ್ಲಿರುವ ಶ್ರೀ ಅರ್ಕೇಶ್ವರ ದೇವಾಲಯದ ವೈಭವ ಮತ್ತು ಭಕ್ತಿ ಪ್ರಧಾನ ಕ್ಷೇತ್ರವಾಗಿದೆ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಪೂಜೆ ಪುರಸ್ಕಾರಗಳು ಪ್ರತಿದಿನ ನಡೆಯುವುದರೊಂದಿಗೆ ಸೋಮವಾರ, ಶುಕ್ರವಾರ ವಿಶೇಷವಾಗಿ ಪೂಜೆ ಪುರಸ್ಕಾರಗಳು ನಡೆಯುತ್ತವೆ. ಕಡೆ ಕಾರ್ತಿಕ ಸೋಮವಾರ ಪ್ರಯುಕ್ತ ವಿಶೇಷವಾಗಿ ದೇವಾಲಯ ಆವರಣದಲ್ಲಿ ಜನ ಸಮೂಹ ಜಮಾವಣೆಗೊಂಡಿದ್ದರು. ಇಷ್ಟಾರ್ಥ ಸಿದ್ಧಿಗಾಗಿ ಪ್ರಾರ್ಥನೆ ಸಲ್ಲಿಸಲು ಹಾಜರಿದ್ದರು ಮತ್ತು ಒಂದಷ್ಟು ಸಿಹಿ ತಿಂಡಿ ಹಾಗೂ ಪೂಜಾ ಸಾಮಗ್ರಿಗಳನ್ನು ಖರೀದಿಸುತ್ತಿರುವುದನ್ನು ವೀಕ್ಷಕರೇ ನೀವು ಗಮನಿಸಬಹುದು. ಕಡೆ ಕಾರ್ತಿಕ ಸೋಮವಾರ ಪ್ರಯುಕ್ತ ಸಾಕಷ್ಟು ಪೂಜೆ ಪುರಸ್ಕಾರಗಳು ಇಷ್ಟಾರ್ಥ ಸಿದ್ಧಿಗೆ ಪ್ರಾರ್ಥನೆ ಸಲ್ಲಿಸಿದರು.